ನಮಸ್ಕಾರ ವೀಕ್ಷಕರೇ, ಊಟ ಮಾಡುವಾಗ ಅಪ್ಪಿತಪ್ಪಿಯೂ ಈ ವಿಡಿಯೋದಲ್ಲಿ ಹೇಳುವ ಹದಿನೈದು ತಪ್ಪುಗಳನ್ನು ಮಾಡಲೇಬಾರದು. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ ಹಾಗೂ ಈ ಥರ ವಿಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಊಟ ಮಾಡುವ ಮುಂಚೆ ಕೈ ಕಾಲುಗಳನ್ನು ಚೆನ್ನಾಗಿ ತೊಳೆದುಕೊಂಡು ನೆಲದ ಮೇಲೆ ಕಾಲು ಮಡಚಿ ಕುಳಿತುಕೊಂಡು ಊಟವನ್ನು ಮಾಡಬೇಕು. ಊಟ ಮಾಡುವಾಗ ಒಂದೇ ಸ್ಥಳದಲ್ಲಿ ಕುಳಿತುಕೊಂಡು ಊಟವನ್ನು ಮಾಡಬೇಕು. ಕೆಲವರು ಜನ ಆ ಕಡೆ ಈ ಕಡೆ ತಿರುಗಾಡುತ್ತಾ ಊಟವನ್ನು ಮಾಡುತ್ತಾರೆ, ಆದರೆ ಅದು ತಪ್ಪು. ಆ ರೀತಿ ಖಂಡಿತ ಮಾಡಲೇಬಾರದು. ಊಟ ಮಾಡುವಾಗ ಎಂಜಲು ಕೈಯಲ್ಲಿ ಇತರೆ ಆಹಾರ ಪದಾರ್ಥಗಳನ್ನು ಮುಟ್ಟಬಾರದು. ಅಪ್ಪಿತಪ್ಪಿಯೂ ಅನ್ನವನ್ನು ಕಾಲಿನಿಂದ ತುಳಿಯಬಾರದು. ಆಹಾರವನ್ನು ಬಲಗೈಯಿಂದಲೇ ತಿನ್ನಬೇಕು, ಎಡಗೈಯಿಂದ ತಿನ್ನಬಾರದು. ಊಟವನ್ನು ಮಾಡುವ ಸಮಯದಲ್ಲಿ ಯಾರ ಜೊತೆಗೂ ಜಗಳವನ್ನು ಆಡಬಾರದು. ಕೆಲವರು ಸಿಟ್ಟಿನಲ್ಲಿ ಅಥವಾ ಕೋಪದಲ್ಲಿ ಊಟದ ತಟ್ಟೆಯನ್ನು ಬೀಸಾಡುತ್ತಾರೆ. ಊಟ ಮಾಡುವ ತಟ್ಟೆಯನ್ನು ಬೀಸಾಡುವುದು ಅತಿ ದೊಡ್ಡ ಪಾಪ. ಊಟ ಮಾಡುವಾಗ ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಎದ್ದು ಹೋಗಬಾರದು. ಊಟ ಮಾಡುವಾಗ ಗಟ್ಟಿಯಾಗಿ ನಗುವುದು ಅಥವಾ ದೊಡ್ಡ ದೊಡ್ಡದಾಗಿ ಮಾತನಾಡುವುದು ಮಾಡಬಾರದು. ಮೌನವಾಗಿ ಊಟವನ್ನು ಮಾಡಿ ಮುಗಿಸಬೇಕು. ಊಟ ಮಾಡಿದ ನಂತರ ಅದೇ ತಟ್ಟೆಯಲ್ಲಿ ಕೈ ತೊಳೆಯಬಾರದು. ಊಟ ಮುಗಿಸಿ ಕೈ ತೊಳೆದ ನಂತರ ಕೈಯನ್ನು ಜಾಡಿಸಬಾರದು. ಯಾವತ್ತೂ ಕೂಡ ಊಟಕ್ಕೆ ಕಾಯಬೇಕೇ ಹೊರತು ಊಟವನ್ನು ಕಾಯಿಸಬಾರದು. ಅಳುತ್ತಾ ಊಟವನ್ನು ಮಾಡಬಾರದು. ತಟ್ಟೆಯಲ್ಲಿ ತೆಗೆದುಕೊಂಡ ಅನ್ನವನ್ನು ಪೂರ್ತಿಯಾಗಿ ತಿನ್ನದೆ ಬೀಸಾಡಬಾರದು. ನಮಗೆ ಅನ್ನ ನೀಡಿದವರನ್ನು ಯಾವತ್ತಿಗೂ ದ್ವೇಷಿಸಬಾರದು ಹಾಗೂ ಅನ್ನ ನೀಡಿದವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಮತ್ತಷ್ಟು ಮಾಹಿತಿಗಳಿಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.